ಆನೆ ಬಂತೊಂದಾನೆ, ಯಾವೂರಾನೆ? ಬಿಜಾಪುರದಾನೆ. ಇಲ್ಲಿ ಯಾಕೆ ಬಂತು? ರಾವಣನ್ ಕತೆ ಹೇಳಕ್ ಬಂತು, ರಾವಣನ್ ಕತೆ ಹೇಳಕ್ ಬಂತು. ಆನೆ ಬಂತೊಂದಾನೆ, ರಾವಣನ್ ಕತೆ ಹೇಳಕ್ ಬಂತು, ರಾವಣನ್ ಕತೆ ಹೇಳಕ್ ಬಂತು.
ಕೆಟ್ಟ ಸಾಮ್ರಾಜ್ಯವನ್ನು ಸುಟ್ಟು ಹಾಕಿ ಒಳ್ಳೆಯ ಸಾಮ್ರಾಜ್ಯವನ್ನು ಸ್ಥಾಪಿಸಬೇಕೆಂದು ನಿಂತಿರುವ ಈ ನನ್ನ ಹಂತಕನ ಪರಮದ ಗುರಿ. ಏ ಶಿವ, ಇನ್ನು ಮುಂದೆ ನಿನ್ನ ಸರಾಯಿ, ನಿನ್ನ ಮುಂದೆ ಇನ್ನು ಹೊಲದಲ್ಲಿ ಸರಾಯಿ ಫ್ಯಾಕ್ಟರಿ ಕಟ್ಟುವುದೇ ನನ್ನ ಹಂತಕನ ಧರ್ಮದ ಗುರಿ. ಓಹೋ, ಬರಬೇಕು ಶಿವನ ಅಣ್ಣನಾದ ವಸಂತನಿಗೆ ಆಗಮನ.
ಸಾವುಕಾರ್ರೆ, ನಮ್ಮ ಹೊಲದಲ್ಲಿ ಸರಾಯಿ ಫ್ಯಾಕ್ಟ್ರಿ ಕಟ್ಟಬೇಡ ಎಂದು ನಮ್ಮಲ್ಲಿ ಬೇಡಿಕೊಳ್ಳಲು ಬಂದಿರುವೆ.
ಇಡೀ ಸರ್ಕಾರ ನನಗೆ ಸರಾಯಿ ಫ್ಯಾಕ್ಟರಿ ಕಟ್ಟಲು ಪರ್ಮಿಷನ್ ಕೊಟ್ಟಾಗ ನನಗೆ ಈ ಜಗತ್ತಿನಲ್ಲಿ ಯಾರ ಭಯವೂ ಇಲ್ಲ.
ಆ ಸರಾಯಿ ಫ್ಯಾಕ್ಟ್ರಿ ಕಟ್ಟಬೇಡ ಎಂದು ನಿಮ್ಮಲ್ಲಿ ಕೈ ಮುಗಿದು ಕೇಳಿಕೊಳ್ತೇನೆ ದಣಿಯರೇ, ಕೈ ಮುಗಿದು ಕೇಳ್ಕೊಳ್ತೇನೆ.
ವಸಂತ, ನಿಮ್ಮ ಹೊಲದಲ್ಲಿ ಸರಾಯಿ ಫ್ಯಾಕ್ಟರಿ ಕಟ್ಟಲು ಇಡೀ ಸರ್ಕಾರ ನನಗೆ ಫ್ಯಾಕ್ಟರಿ ಅದನ್ನು ಪರ್ಮಿಷನ್ ಕೊಟ್ಟಿರುವಾಗ ನನಗೆ ಯಾರ ಭಯವೂ ಇಲ್ಲ. ಈ ನಾಡಿನಲ್ಲಿ ನಾನೇ ದೊರೆ. ಆ?
ಶ್ರೀಮಂತರಿ, ಹಾಗ ಹಠ ಮಾಡಬೇಡಿ. ಯಾಕೆಂದರೆ ಇಷ್ಟು ದಿನ ನಮ್ಮ ಮನೆತನವನ್ನು ನೋಡಿಕೊಳ್ಳು ಬಂದವರು ನೀವು. ಆದರೆ ಈಗ ಸರಾ ಫ್ಯಾಕ್ಟ್ರಿ ಕಟ್ಟುತ್ತೇನೆ ಎಂದು ಹಠ ಹಿಡಿದು ನಮ್ಮ ಹೊಲದಲ್ಲಿ ಸರಾ ಫ್ಯಾಕ್ಟ್ರಿ ಕಟ್ಟಬೇಡ ಎಂದು ನಿಮ್ಮಲ್ಲಿ ಕೈ ಮುಗಿದು ಕೇಳಿಕೊಳ್ತೇನೆ.
ಸರಿ ಅಚ್ಚ ಬೇಡವ. ಈ ನರಹಂತಕನ ನಿರ್ಧಾರವನ್ನು ಬದಲಿಸಲು ಆ ಸರ್ಕಾರದಿಂದ ಸಾಧ್ಯ ಇಲ್ಲ, ಆ ಬ್ರಹ್ಮನಿಂದಲೂ ಸಾಧ್ಯವಿಲ್ಲ. ನಿನ್ನ ತಮ್ಮನಿಗಾಗಿ ಓದಿದ 75,000 ಹಣವನ್ನು ಕೊಟ್ಟರೆ ಸರಿ, ಇಲ್ಲ ಅಂದ್ರೆ ತಡೆದುಕೋ ಈ ನರಹಂತಕನ ಧರ್ಮದ ಗುರಿಯನ್ನ.
ಸಾವುಕಾರಿ, ಸಾವುಕಾರಿ, ಈ ವಿಷಯದಲ್ಲಿ ನನ್ನ ಪ್ರಾಣವನ್ನು ಪಣಕ್ಕೆ ನನ್ನ ಪ್ರಾಣವನ್ನು ತೆಗೆದುಕೊಳ್ಳಿ. ಆದರೆ ಈ ಫ್ಯಾಕ್ಟರಿಯನ್ನು ಕಟ್ಟಬೇಡ ಎಂದು ನಿಮ್ಮಲ್ಲಿ ಕೇಳಿಕೊಳ್ತೇನೆ. ನನ್ನ ಪ್ರಾಣ ಸತ್ತೋದ್ರು.
ವಸಂತ, ನೀನು ಅಟ್ಟು ಒತ್ತು ಒತ್ತಿದ್ರೂ ಕಣ್ಣೀರು ಹಾಕಿರೋ ಕರಗಲಾರದು ಈ ನರಹಂತಕನ ಮನಸ್ಸು. ಸುಮ್ಮನೆ ನಾ ಹೇಳಿದಕ್ಕೆ ಕಾಗದ ಪತ್ರಕ್ಕೆ ಸಹಿ ಹಾಕದಿದ್ರೆ ಸರಿ, ಇಲ್ಲ ಅಂದ್ರೆ ತಡೆದುಕೋ ಈ ಧರ್ಮದ ಏಟನ್ನ.
ಶ್ರೀಮಂತರೇ, ಹೊಡೆಯಬೇಡಿ. ಶ್ರೀಮಂತರೇ, ಹೊಡೆಯಬೇಡಿ. ನೀವು ಹೊಡೆಯೋದಾದರೆ ಏನಾದರೂ ನನ್ನ ಸಣ್ಣ ತಮ್ಮನ ಶಿವನಿಗೆ ಏನಾದರೂ ಗೊತ್ತಾದರೆ ನಿಮ್ಮ ರುಂಡ ಚೆನ್ನಡನ್ನು ಬರೋನು ಎಚ್ಚರದಿಂದ ಮಾತನಾಡಿ.
ರುಂಡ ತೆಗೆಯುವಟ್ಟು ಪುಣ್ಯ ನಿನ್ನ ತಮ್ಮ ಶಿವ. ಏ, ಗಂಡ ಸ್ಥಾನ ಆಗಿದ್ರೆ ಇಲ್ಲಿ ಬರ್ಲಿ ನೋಡೋಣ.
ಶ್ರೀಮಂತರೇ, ಅಂದು ನಾನು ತಡೆದಿದ್ದೇನೆ ಎಂದರೆ ನಿಮ್ಮ ಜೀವ ಉಳಿದಿದೆ. ಇಲ್ಲದಿದ್ದರೆ ಅಂದೇ ನಿಮ್ಮ ರುಂಡವನ್ನು ಚೆಂಡಾಡಿಗೆ ಆ ಪ್ರಾಣ ಪಕ್ಷಿಗಳಿಗೆ ಹಾರ ಇಟ್ಟುಕೊಳ್ಳುತ್ತಿದ್ದ.
ಈ ನರಹಂತಕನ ಮುಂದೆ ಪ್ರಾಣ ಭಿಕ್ಷೆ ಕೆಡವಲೇ ಬಡವ.
ನಿಗರಾಡಬೇಡ ನರ ಅಂತ ನಿಗರಾಡಿ ನರ ಕೆತ್ತುಕೊಳ್ಳಬೇಡ. ಕೂಗಿದವರ ಕೂಗಿನಲ್ಲಿ ಕರೆದವರ ಕಣ್ ಮುಂದೆ ಇರುವ ಹನುಮನ ಆರ್ಭಟದ ಈ ಸೂರ ಶಿವ.
ಲೇ ಶಿವ, ಎಚ್ಚರದಿಂದ ಮಾತನಾಡು.
ಬರೀ ಶಿವ ಅಷ್ಟರಲ್ಲಿ ಮರ್ಯಾದೆಯಿಂದ ಶಿವರಾಜ ಅಂತ ಬಗಳು.
ಲೇ ಶಿವ, ಶಿವ ಶಿವರಾಜನೆಂದು ಗುಬ್ಬಚ್ಚಂತೆ ಹಾರಾಡಿದರೆ ಸೇಡಿನ ಕ್ರಾಂತಿ ಪ್ರತಿರೂಪವಾಗಿ ನಿನ್ನ ರೆಕ್ಕೆ ಮುರಿದ ಬಿಡಲಾರಾಯಿ ನರಹಂತಕ.
ಸೇಡಿನ ಸರ್ಪವಾಗಿ ನೀ ನನ್ನಂತ ಗುಬ್ಬಚ್ಚಿಗಳನ್ನು ನುಗ್ಗಲು ಬಂದರೆ ಹದ್ದಾಗಿ ಹಾರಿ ಹೋಗಿ ಆ ನಿನ್ನ ಸರ್ಪದ ಎಡೆ ಸೀಳದೆ ಬಿಡುವುದಿಲ್ಲ ಈ ಸೋರ ಶಿವ.
ಲೇ ಹರಾಮ್ಕೋರ್ ನನ್ನ ಮಗನೇ, ಕಂಡಿದೆ ಸೂರ, ಈ ನರಹಂತಕನ ಮುಂದೆ ಇಂಥ ಮಾತು ನಡೆಯುವುದಿಲ್ಲ. ಇದೆಲ್ಲವನ್ನು ತಿಳಿಯದೆ ನನ್ನ ಮೇಲೆ ಪ್ರತೀಕಾರದ ಸೇಡನ್ನು ತೀರಿಸಿಕೊಂಡು ಬಂದರೆ ಕೆಲವೇ ನಿಮಿಷದಲ್ಲಿ ನಿನ್ನ ಪ್ರಾಣ ಯಮನ ಪಕ್ಷಿಯಾಗಿ ಹೋಗುತ್ತದೆ, ಹುಷಾರ್.
ಲೇ ನರಹಂತಕ, ಮೆಟ್ಟಿಸುವುದರಿಂದ ಬಂದ ನಿನ್ನಂತ ಮಂಗ ಜಾತಿ ಮೈ ಗುಹಿನಗಳ ಹೊಟ್ಟೆ ಬಿಗಿದು ಬರೀ ರಕ್ತವನ್ನೇ ಸೀಟಿ ನಿನ್ನ ದೇಹ ಮಾಂಸನಲ್ಲಿ ನಾಯಿಗಳಿಗೆ ಹಾಕಿ ಲೇ ಮಗನೇ ನರಹಂತಕ, ಮುಗೀತಲೇ ನಿನ್ನ ಆಯುಷ್ಯ.
ಶ್ರೀಮಂತರ ಜೋಡಿ ಕಾದಾಟ ಮಾಡೋದು ಬೇಡಪ್ಪ, ಬೇಡ, ಬಿಟ್ಟು ಬಿಡು ಇವನನ್ನು.
ಅಣ್ಣ, ಅಂದು ನೀ ನನ್ನನ್ನು ತಡೆಯದಿದ್ದರೆ ಎಂದು ನೀ ಇವನ ಕಾಲು ಹಿಡಿದ್ರಣ್ಣ, ಇವನ ಚಾಟಿ ಏಟಿಗೆ ತುತ್ತಾಗುತ್ತಿರಲಿಲ್ಲ. ಜಾನನಿಗೆ ಮಾತಿನ ಪೆಟ್ಟು, ಕತ್ತೆಗೆ ಲತ್ತೆ ಪೆಟ್ಟು ಎಂಬಂತೆ ಎಂಥ ಕೊಬ್ಬಿದ ಕೋಣಿಗಳಿಗೆ ಬರೀ ಬಾಯಿ ಮಾತಿನ ಹೇಳಿದ ದಾರಿಗೆ ಬರುವುದಿಲ್ಲ. ಎಂಥವರ ಇದೇ ಸೀಳಲು ಇದೇ ಇದೇ ಅಲ್ಲ ನಾಯಿ ನನ್ನ ಪರಿಸು.
ಏ ಶಿವ, ಈ ನರಹಂತಕನ ಕಾಲದಲ್ಲಿ ಬಿಟ್ಟು ಪ್ರಾಣ ಭಿಕ್ಷೆಯನ್ನು ಕೇಳಿಕೊಂಡು ಸುಮ್ಮನೆ ಇಲ್ಲಿಂದ ಹೊರಟು ಹೋಗೋ.
ಲೇ ನರಹಂತಕ, ಈ ಶಿವನ ಸರ್ವಾಸ್ತಿ ಕಳೆದುಕೊಳ್ಳುವ ಜೋಡು ಗುಂಡಿಗೆ ನಿನಗಿಲ್ಲವೇ ಸಾವುಕಾರ? ಈ ಭೂಮಿಯೇ ಬಾಯಿ ಬಿರಿಯಲಿ, ಆಕಾಶವೇ ಧರೆಗಿಳಿಯಲಿ, ನಾವು ನಮ್ಮಣ್ಣ ಸಾಗರನಿಗೆ ನಮ್ಮ ಹೊಲದಲ್ಲಿ ಆಸ್ಪತ್ರೆ ಕಟ್ಟಿಸಿಕೊಟ್ಟೇ ಕೊಡ್ತೇವೆ. ಇದಕ್ಕೇನಾದರೂ ನೀನು ಅಡ್ಡಿ ಬಂದರೆ ನಿನ್ನ ರುಂಡ ಕಡಿದು ನಮ್ಮ ಹೊಲದಲ್ಲಿ ಹುಗಿದು ಬಿಡ್ತೇನೆ. ಇದು ಈ ನನ್ನ ವೀರ ಪರುಷನ ಮೇಲೆ ಆಣೆ.
ಲೇ ಶಿವ, ನಿನಗೆ ಯಾವ ಸರ್ಕಾರ ಪರ್ಮಿಷನ್ ಕೊಡ್ತೇನೆ ಅನ್ನೋದು ನಾನು ನೋಡೇ ಬಿಡ್ತೇನೆ.
ಲೇ ನರಹಂತಕ, ನಿನ್ನ ಪರ್ಮಿಷನ್ ತೆಗೆದುಕೊಳ್ಳಲು ನೀನು ಸರ್ಕಾರವಲ್ಲ, ಇದಕ್ಕೆಲ್ಲ ಸರ್ಕಾರವಿದೆ.
ಈ ಸರ್ಕಾರವೆಲ್ಲ ಈ ನರಹಂತಕನ ಕೈಲಿರುವಾಗ ನೀ ಅವಲೇ ಬಸ್ಯ.
ಈ ಸಮಾಜದಲ್ಲಿ ಈ ಗಂಡುಗಲಿ ಶಿವ ಸಲಾಂ ಹೊಡೆಯೋದು ಮೂರೇ ಮೂರು ಜನಕ್ಕೆ ಮಾತ್ರ. ನಮ್ಮನ್ನು ಹೆತ್ತ ತಂದೆ ತಾಯಿಗಳಿಗಿಂತಲೂ ಹೆಚ್ಚು ಪ್ರೀತಿಯಿಂದ ಬೆಳೆಸಿದ ನಮ್ಮ ಅಣ್ಣ ವಸಂತನನ್ನು, ಆಮೇಲೆ ಆ ದೇವರು, ಆಮೇಲೆ ಆ ಶ್ರೀ ಗುರು ಚಂದ್ರಶೇಖರನ ಬಿಟ್ಟು ನಿಮ್ಮಂತ ಕಟುಕರಿಗೆ ಸಲಾಂ ಹೊಡೆಯುವ ಶರಣನೆಲ್ಲರ ಈ ಗಂಡು ಹುಲಿಯ ಸೂರ ಶಿವ.
ಲೇ ಬಡವ, ವ್ಯಚ್ಚರ ನಿನ್ನ ಮಾತಾಡು, ನಿನ್ನ ಆಯುಷ ಇಲ್ಲೇ ಮುಗೀತು.
ನೋಡು ಶ್ರೀಮಂತರೇ, ನೋಡು ಶ್ರೀಮಂತರೇ, ನಮ್ಮಿಬ್ಬರ ಜಗಳಾಟ ಗುದ್ದಾಟವನ್ನು ಬಿಟ್ಟು ಸುಮ್ಮನೆ ನಿಮ್ಮ ಬಿಟ್ಟು ನಮ್ಮ ಫ್ಯಾಕ್ಟರಿ ವಿಷಯವನ್ನು ಬಿಟ್ಟು ಸುಮ್ಮನೆ ಇದ್ದು ಬಿಡಿ.
ಕೈಲಾಗದ ಹೇಳಿಯಂತೆ ಇಲ್ಲಿಗೆ ಬಿಟ್ಟು ಬಿಡುವಂತೆ ಹೇಳ್ತಿದೆಯಲ್ಲ ಏ ವಸಂತ. ನಾಳೆ ಆಗಸ್ಟ್ 15 ನಿಮ್ಮ ಹೊಲದಲ್ಲಿ ಸರಾಯಿ ಫ್ಯಾಕ್ಟರಿ ಕಟ್ಟಲು ಅಡಿಗೆಲ ಸಮಾರಂಭ ಮಾಡೇ ಮಾಡ್ತೀನಿ. ಅದನ್ನು ತಡೆಯಲು ನಿನ್ನಿಂದ ಸಾಧ್ಯ ಇಲ್ಲ, ಈ ನಿನ್ನ ತಮ್ಮ ಶಿವನಿಂದಲೂ ಸಾಧ್ಯ ಇಲ್ಲ.
ಲೇ ನರಹಂತಕ, ಈ ಶಿವ ಜೀವಂತವಾಗಿರುವಾಗ ಅದು ಮಾತ್ರ ನಿಂದ ಸಾಧ್ಯವಿಲ್ಲ. ನೀನು ಡೇಟ್ ಫಿಕ್ಸ್ ಮಾಡಿರುವ ಅದೇ ಆಗಸ್ಟ್ 15ರಂದು ನಿನ್ನ ರೋಂಡ ಕಡಿದು ನಮ್ಮ ಆಸ್ಪತ್ರೆ ಅಡ್ಡಿಗಳು ಸಮಾರಂಭಕ್ಕೆ ತೆಂಗಿನಕಾಯಿನಾಗಿ ಒಡೆದು ನಿನ್ನ ರಕ್ತದಿಂದ ನಮ್ಮ ಅಡಿಗಲ್ಲು ಸಮಾರಂಭದ ದೀಪ ಉರಿಸದಿದ್ದರೆ ನನ್ನ ಹೆಸರು ಸೆಡೆದ ಶಿವಾನೇ ಅಲ್ಲ. ಬಾ ನಾ ಹೋಗೋಣ.
ಏ ಶಿವ, ನಿನಗೇನು ಗೊತ್ತು ಈ ನರಹಂತಕನ ಗುರಿ? ಈ ನರಹಂತಕ ನೀರಲ್ಲೂ ಮೊಸರು ನಿನಗೆ ಇನ್ನೂ ಗೊತ್ತಿಲ್ಲ. ಇನ್ನು ಮುಂದೆ ತಿಳಿತು ನಿನ್ನ ಮನೆತನ ಮೇಲೆ ಪ್ರತಿಕಾರದ ಸೇಡು. ಏ ಶಿವ!